ಮಾಂಕು ಚಳಿ ಜ್ವರ ಚಳಿ ಜ್ವರ ಚಳಿ ಜ್ವರ.
ಚಂಚಲತಿ ಛೇ ತೊಟ್ಟಿಲ್ದ ತಿರ್ಗೆರಂದ ಅಲ್ಲಿ ತೊಟ್ಟಿಲ್ ತಲ್ಪ ಬರ್ಪೆ ಅಂತಲ್ಲ ಮಾರೆ.
ಹಾ ಹಾ
ಆ ನಮ್ಮ ಪೂತ ಪೊಣ್ಣು ಅದಕ್ಕೆ ಮರಪೆನ್ನೆ ಹಾಕುಜಿಂದೆ.
ಅದ
ಛೇ ಈ ಸರ್ತಿ ಎಂಚಿನಲ್ಲ ಜಾತ್ರೆ ಅಲ್ಪ ಬೋರ್ಡ್ ಐನೊಂಜಿ ಲೆತ್ತೊಂಬ ಎಂಚಿನ ಅಂತ ಮಲ್ಪೊಡುತ್ತೆ ತೊಟ್ಟಿಲ್ ತಲ್ಪ ಬೋರ್ಡ್ ದಿಕ್ಕು ನಚ್ಚ ಮಾರೆ.
ಬುದ್ಧ ಜಡೆ ಬುಡುದಾಲ ಮದ್ದಾನ ಬಿದಡುವಲು ಎಡ್ಡೆ ಸೀರಿನ ತುತುದು ಜಾನಿಯೇ. ಕಣ್ಣು ಕಣ್ಣು ಬುಡ್ದು ತೂಪೆ ಕಣ್ಣು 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 ಬುಡ್ದು ತೂಪೆ ಕಣ್ಣು ಕೇರಿ ಪೊನ್ನನಾಯಿ ಕಣ್ಣು ಕೆರಿಯಲಪ್ಪದಾನೆ ಸಿಂಗಾರ ಕಣ್ಣು ಕೆರಿಯಲಪ್ಪದಾನೆ ಸಿಂಗಾರ. ಓ ಕಣ್ಣು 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 ಬುಡ್ದು ತೂಪೆ ಕಣ್ಣು ಕೇರಿ ಪೊನ್ನನಾಯಿ ಕಣ್ಣು ಬೆನ್ನು ಕೆರಿಯಲಪ್ಪದಾನೆ ಸಿಂಗಾರ ಕಣ್ಣು ಬೆನ್ನು ಕೆರಿಯಲಪ್ಪದಾನೆ ಸಿಂಗಾರ. ಯಾರು ಮತ್ತೆ ಯಾರು ಮತ್ತೆ ಯಾರು ಮತ್ತೆ ಯಾರು ಪೆಪ್ಪೆ ಪೆಪ್ಪೆ ಡುಮ್ ಡುಮ್ ಪೆಪ್ಪೆ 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 ಡುಮ್ ಡುಮ್ ಪೆಪ್ಪೆ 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 ಡುಮ್ ಡುಮ್ ಪೆಪ್ಪೆ ಪೆಪ್ಪೆ ಆ ಪೆಪ್ಪೆ ಪೆಪ್ಪೆ ಡುಮ್ ಡುಮ್ ಪೆಪ್ಪೆ ಪೆಪ್ಪೆ. ನಿನ್ನ ಮತ್ತೆ ಯಾರು ಊರು ಜನ್ನಲ್ಲೆತ್ತ ಪೋಪೆ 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 ಪೋಪೆ. ದೇ
ಓ
ಮೂಲು ಏರಿ
ಅತ್ತೆ ಗೋಪಾಂದಿ ಗೋಪಾಂದಿ ಆ ಕಾಂಡೆ ಅಂದ್ರೆ ಕಾಂಡೆ ಆವಪ್ಪ
ಬಲ ಮಾರಾಯ ಬಲ ಬಲ ಕಾಂಡೆ ಬೋಗು ನಾಳೆ ನಾಳೆ ಕೊರ್ದ ತುಂಗು.
ಗೋಪುಜಿ ಗೋಪುಜಿ
ನಿನ್ನ ಮತ್ತೆ ಯಾರು ಊರು ಜನ್ನಲ್ಲೆತ್ತ ಪೋದೆ ನಿಕ್ಕಾದ ಮಾಳಿಗೆದ ಇಲ್ಲು ಕಟ್ಟುವೆ. ಓ ಓ ಓ ಅಲೆಗ ಓ ಅಲೆಗ
ನಿಕ್ಕ ಬುಕ್ಕ ಆ ಅಂದುವಲೆ ವರ್ಣ ಆಳು ತೊಂಕುದು ಬಿಲ್ಲ ವರ್ಣ.
ನಿಕ್ಕಾದ ಮಾಳಿಗೆದ ಇಲ್ಲು ಕಟ್ಟುವೆ ಆ ಊರು ಗಿಡಿ ಚಪ್ಪರೋನು ಯಾರ ಪಾಡುವೆ. ಕಣ್ಣು ಕಣ್ಣು ಬುಡ್ದು ತುಪೆ ಕಣ್ಣಿ ಕೇರಿ ಪೊನ್ನನಾಯಿ ಕಣ್ಣು ಕೆರಿಯರಪ್ಪ ದಾನೆ ಸಿಂಗರ ಕಣ್ಣು ಕೆರಿಯರಪ್ಪ ದಾನೆ ಸಿಂಗರ ದಾನೆ ಸಿಂಗರ ಓ ದಾನೆ ಸಿಂಗರ ಓ ದಾನೆ ಸಿಂಗರ. ಆ ಪಾಪ ಪಾಪ ಪಾಪ.
ಏ ಚಂಚಲ ಬ್ಯಾಕ್ ಅಲ್ವಾ ಬ್ಯಾಕ್ ಅಂತ ಹೇಳುದು ಬ್ಯಾಕ್ ಎಂತದ್ದು
ಪ್ಯಾಕು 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 ಮಂಕು ಮಂಕು ಏನು ಮಂಕು?
ಚಂಚಲ ಚಂಚಲ ನನಗೆ ನಿನ್ನನ್ನು ನೋಡಿದ್ರೆ ಸತ್ಯ ಹೇಳ್ತೇನೆ ಸೈತಿಲ ಕಾಪನ್ ಮಾರಾಗಿ.
ಯಾಕೆ?
ಹೌದು.
ನಿನ್ನಿಂದಲೇ ನಿನ್ನಿಂದಲೇ ಕನಸೊಂದು ಶುರುವಾಗಿದೆ. ನಿನ್ನಿಂದಲೇ ನಿನ್ನಿಂದಲೇ ಮನಸ್ಸಿಂದು ಹಗುರಾಗಿದೆ.
ಅವು ಒಂದ ಸಮಯ ಮಾತ್ರ ಮದುವೆ ಆದ ಒಂಜಿ ಒಂಬ ತಿಂಗಳು ಬೊಕ್ಕ ಬೇತೇನೆ ಪದ್ಯ.
ಹಾ. ಎಂಚವು?
ನನ್ನಿಂದಲೇ ನನ್ನಿಂದಲೇ ನಿನಗೊಂದು ಮಗುವ
ಹಾ. ಹಾ.
ಏನ್ಲ ಅದು?
ಅಂತ ಹೇಳಿದ್ದ ಸಾಹಿತ್ಯ, ಸಾಹಿತ್ಯ ಅದು ಸಾಹಿತ್ಯ.
ಸಾಹಿತ್ಯ ಸಾಹಿತ್ಯ ಮಂಕು.
ಏ ಚಂಚಲ, ನಿನ್ನ ಕಾಲು ಹಿಡಿತೇನೆ ಮಾರ್ರೆ. ತಮ್ಮ ತಮ್ಮ ಕಾಲು ಹಿಡಿತೇನೆ.
ಚೆಕ್ ಎಂಚಿನ ಆಂಡ
ಸತ್ಯ ಹೇಳ್ತೇನೆ, ಕಾಲು ಬಿಡ್ತೇನೆ, ಕಾಲು ಬಿಡುದಿಲ್ಲ, ಸತ್ಯ ಹೇಳ್ತೇನೆ ಮಾರ್ರೆ. ಚಂಚಲ ಎಲ್ಲ ತೂಪು ಚಂಚಲ, ನಿನ್ನ ಕಾಲು ಹಿಡಿತೇನೆ ಮಾರ್ರೆ,
ಏ ಹುಚ್ಚಲ್ಲ ನಿನ್ಗೆ?
ನಿನ್ನ ಕಾಲು ಹಿಡಿತೇನೆ ಮಾರ್ರೆ, ಕಾಲು ಹಿಡಿತೇನೆ,
ಹೆಚ್ಚಿನ ಪರಿಸ್ಥಿತಿ ಬರಬಲ್ಲಿತ್ತು.
ಕಾಲು ಹಿಡಿತೇನೆ ಮಾರ್ರೆ. ನಿನ್ನ ಸತ್ಯ ಈಗ ಚಂಚಲ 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 ಜನ ಜನ ಸರಿ ಇದ್ದೇನೆ ಮಾರ್ರೆ, ನಿನ್ನ ಕಾಲು ಹಿಡಿತೇನೆ ಚಂಚಲ ಚಂಚಲ.
ಏ ಏ ಇದು ಸರಿ ಇಲ್ಲ ಜನ. ಏನಾಯ್ತು? ಆಯ್ತು ಆಯ್ತು, ಗೊತ್ತಾಯ್ತು.
ಸತ್ಯ, ನೀನು ನನ್ನನ್ನು ಮದುವೆ ಆಗುದಿಲ್ಲ ಅಂತ ಒಂಜಿ ಪಾತ್ರ ಹೇಳಿದ್ರು. ನಾನು ಇಸ ಅರ್ಪೆ ಇಸ ಮರ್ದು ಸೈಪೆ ಬರ್ಲಿಗೆ ನನ್ನ ಪಕ್ಕದ ಬರ್ಲಿಗೆ
ಹೇಳಿದ್ರೆ ಬೇಡ್ಲೆ ಬೇಡ್ಲೆ
ಏಯ್ ಎನ್ನ ಪಕ್ಕದಲ್ಲಿ ಕಡ್ಪೆ ನೀನು.
ಸೈಪೆ.
ಮಂಕು.
ಸತ್ಯ ಮಾರೆ, ಸತ್ಯ ಇವಳೆ ಚಂಚಲ, ನೀನು ನನ್ನನ್ನು ಮದುವೆ ಆಪೆಂದು ಒಂಜಿ ಪಾತ್ರ ಪಂಡನ ನನ್ನಲ್ಲಿ ಕೋಟಿ ಉಂಟು ಎಲ್ಲ ನಿನಗೆ.
ಏನ ಹೇಳಿದ್ರೆ? ಹ್ಮ್ ಹ?
ಮದಿಮೆ ಪೆನಿತ್ತೆ ಪಂಡನ ಇದೇ ಜಾಗದಿಂದ ನಿನ್ನದೆಲ್ಲ ನನ್ನದು, ನನ್ನದೆಲ್ಲ ನಿನ್ನದು.
ಹೇಳಿದ್ರ? ಹ್ಮ್
ಎಂಚಿನ ಎಂಚಿನ
ಪ್ರೀತಿ.
ಎಂಡತ್ತಿನ ಕಾಸು ಮಾತ್ರ ನಿನ್ನವು, ನಿನ್ನಲ್ಲಿರುವ ಸುಖ ದುಃಖ ಕಷ್ಟ ಎಲ್ಲ ನನ್ನದು.
ಹಾ ಹೌದೇ ಇಲ್ಲ ಮಂಕು, ನನ್ಗೂ ಮನಸ್ಸು ಐತಿ ಮಂಕು.
ಹೌದು. ಓ ಹೌದಾ?
ಹ್ಮ್ ಬೇಸರ ಮಾಡಬೇಡ, ಮದುವೆ ಆಗ್ತೇನೆ, ಆದ್ರೆ ನನ್ನ ಅಪ್ಪನಿಗೆ ವಿಷಯ ತಿಳಿಸ್ಬೇಕಲೆ.
ಹಾ ಹಾ, ಮದುವೆ ಆಗ್ತೀಯಾ? ಹಾ, ಅಪ್ಪ ಸೈಯಡಿ, ಅಪ್ಪ ಪ್ರಾಯದಲ್ಲ, ಅಪ್ಪ ಬೇಕಾ?
ಅಪ್ಪ ಬೇಕಲೆ? ಹಾ,
ಓ ಕೆರದಲ್ಲ ತುಂಬದು, ಅಪ್ಪ ಬೇಕಲ್ಗೆ
ಹಾ.
ಹಂಗಲ್ರಿ, ಅಪ್ಪ ಬೇಕುಲೇ.
ಬೇಕಾ?
ಹಾ
ಹೌದಾ? ಹಾ, ಈಗ ನೀನು ಒಂಜಿ ಎಲೆ ಮದಿಮೆಲ್ಲ ಆದ ಮೇಲೆ ನನ್ನಲ್ಲಿರುವ ಕಾಸೆಲ್ಲ ಖಾಲಿ ಆದ್ರೆ ನೀನೆಂತ ಮಾಡ್ತೀಯ?
ಹ್ಮ್ ಹಾ ಏನ್ ಮಾಡುತ್ತೆ?
ಏನ್ ಮಾಡ್ತೀಯ?
ಇನ್ನೊಬ್ನ ನೋಡುದಾ?
ಅವ್ವ
ಏ
ಯಾರಿಗೆ?
ಕೈಟತ್ತಿನ ಕಾಸು ಖಾಲಿ ಅಂದ್ರೆ ದಾನ ಅನ್ಕೊಂಡು ಕೇಳಿ ಇನ್ನೊಬ್ಬನನ್ನು ನೋಡುದಾಗೆ ನೋಡು, ಖಾಲಿ ನೋಡ್ತೀಯ ಅಲ್ಲ ಏನಾದ್ರೂ ಪದ ಹೇಳ್ಕೊಂಡು
ಹಾ.
ಏ ಹಂಗ ಮಾಡಕ್ಕಾಗತ್ತೆ?
ಹೋಗ್ತೀಯ? ಆಗುದಿಲ್ಲ.
ಆಗೋದಿಲ್ಲ.
ಹಾ ಆಯ್ತು ಆಯ್ತಲ್ಲ.
ನಿನ್ನನ್ನೇ ನಾನು ಮದುವೆ ಆಗ್ತೀನ, ನಿನ್ ಜೊತೆ ಸಂಸಾರ ಮಾಡುವನಿದ್ದೆ.
ಏ ಮದುವೆ ಮತ್ತೆ ಅಲ್ವಾ, ನಾವೀಗ ಅದು ಖಾಲಿ ಉಂಟು, ನಾವು ಖಾಲಿ ಇದ್ದೇವೆ.
ಮತ್ತೇನೆ?
ಒಂದೊಂದು ಎಂತ ಆಗುದಿಲ್ಲ.
ಏ ಬೇಡ್ಲೆ, ಅನ್ನ ಬರುವ ಹೊತ್ತಾಯ್ತು.
ಏ ನಿನ್ನ ಅನ್ನ ಡಬ್ಬಿಯಲ್ಲಿ ನೀನೊಮ್ಮೆ ಕೂತ್ಕೋ, ಅನ್ನ ಡಬ್ಬಿಯಲ್ಲಿ ಎಂತ ಆಗುದಿಲ್ವಾ?
ಏ ಮನೆಗೆ ಹೋಗ್ಬೇಕ್ಲೆ. ಏ ಅಣ್ಣ ಬರ್ತಾನೆ.
ಎಂತ?
ಅಯ್ಯೋ ಮಾತು.
ಏನಾದ್ರು ಆಯ್ತು ಮರಿಗೆ ನೀನು ಹೇಳ ಏನೇನ ದೊಂಗೆ ನನ್ನ ಮಂಡೆ ನೀನು ನಿಲ್ಲ. ಏ ಲಕ್ಕ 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 ಆಗ್ಬಾರ್ದು. ಲಕ್ಕ ಲಕ್ಕ ಭಾಷೆ ಕೆಟ್ಟ ಹಣ ಬರ ಕೆಟ್ಟ ಖಂಡನಿ ಬಿಡದಿ.
ಯಾಕೆ ಹೊಡಿತಿ ಮಾರಾಯ?
ನಾವಲ್ಲಿ ಒಂದು ಏಕಾಂತದಲ್ಲಿರುವಾಗ ನಿನ್ನದೆಂತದ ಎಂತದು ಅಂಚೆ ಮಾವನಾಗೆ ಟೊಪ್ಪಿಗೆ ಒಂದು ಬರ್ತದೆ.
ಕಂಡನೆ ಬಿಡಿದೆ ಕಂಡನ ಕಂಡನೆ ಬಿಡೋದಿ ಅಂದ್ರೆ
ಖಂಡನಿ ಬಿಡದಿ ಅಂತ ಹೇಳಿದ್ರೆ ಗ ಎಂಚಿನ ಬೇರೆ.
ಗಂಡ ಹೆಂಡತಿ.
ಹಾ, ಗಂಡ ಗುಂಡಿ ಅಲ್ಲ, ಗಂಡ ಹೆಂಡತಿ.
ಗಂಡ ಹೆಂಡತಿ.
ನಾವಲ್ಲಿ ಏಕಾಂತದಲ್ಲಿರುವ ನೀನು ಮಾತಾಡ್ಬೇಡ. ಈಗಿನ ಜವನರೆಲ್ಲ ಹಾಗೆ ಆಣು ಮಾತಾಡುವುದು ಬೇಡ.
ಏ
ಈಗಿನ ಎಲ್ಲ ಜವನರುಂಟಲ್ಲ ಹಾಗೆ ಒಂದು ಆಣು ಪೊಣ್ಣು ಸಿಕ್ಕಿತಂತಾದ್ರೆ ಇಡೀ ಬಂದು
ನಿನ್ನಿಂದಲೇ.
ಹೀಗೆ ಸಿಕ್ಕಿತು ಅಂತಾದ್ರೆ ಆಯ್ತು, ಎಡೆಯಲ್ಲಿ ಬಂದು ಕಡ್ಡಿಯಲ್ಲಾಡಿಸ್ಲಿಕ್ಕೆ ಏರಿ ಕಂಡನಿ ಬಿಡದಿಲ್ಲಿ ಏಕಾಂತದಲ್ಲಿರುವಾಗ ಮೂಕತ್ಮೆ ಮಾಂಕು ಮೂಕೆ ಬುಂದ ಕಂಡೇದಿವೆ ಗೊತ್ತುಂಟ.
ಏ ಏ ಮಾಂಕು, ಏ ಮಾಂಕು, ಈಗ ಇಲ್ಲಿ ಬಾ, ಇಲ್ಲಿ ಬಾ.
ನೀನು ನಿಲ್ಲ, ನೀನು ನಿಲ್ಲು.
ಏನ್ಲೇ ಅದು?
ಎಲ್ಲಿ
ಏ ಅಣ್ಣ, ಏ ಮಂಕು, ಅದು ಯಾರ್ಲೇ?
ಎಂತದು ಎಂತ ಯಾರವ ಸತ್ತವ?
ಯಾರು?
ಅವನೇ ನನ್ನ ಅಣ್ಣಲೇ.
ಅವ ಎಂತ ಮೈಯಾಡಿ ಏಳರ ಕರಿವು ಕೋರರ ಅಂದಾಜಾಪುಜಿ ನಿಕ್ಲೆಗ್ಲ ಅಂದಾಜಾಪುಜ ಬೇರೆ ಪನಿಯರಿದ್ದೆವು.
ಓ ಮಾಂಕು, ಬೈಲಿ.
ಇಲ್ಲ, ನನ್ನದಾಯ್ತು.
ಮಂಕು, ನಿನ್ನಿಂದಲೇ.
ಬೇಡ ಬೇಡ, ಅವನಿಂದಲೇ ನನ್ನಿಂದ.
ನಿನ್ನಿಲ್ದಲೇ ನಿನ್ನಿಲ್ದಲೇ ನನ್ನ ನನ್ನದಲ್ಲ ನಿನ್ನದೊಂದು ಕೊಲೆಯಾಗ್ತದೆ. ಬಾಯಿ ಬರ ಇಲ್ಲಿ ಬಾ. ಎಂತ ಗಂಡ ಗಂಡು?
ಬಾವ ಬಾವ ಬಾವ, ನೀನೇ ಬಾವ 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 ಬಾವ, ನೀನು
ಯಾರು ಬಾವ? ಯಾರ ಬಾವ? ಯಾರ?
ಇಂಕಿ ಏರು ಮಾರೆ ಕಾರ್ವತ್ತರ ಕಾಣ್ತಾರೆ.
ನೀನಲ್ಲದೆ ನನಗೆ ಗತಿ.
ಬೇಡ ಮರ, ಬೇಡ ಮರ.
ಬಾವ ಬಾವ ಬಾವ, ನೀನು.
ಯಾವ ಬಾವ? ಹೌದಾ ಮರ?
ಹ.
ನೀನು ಮದುವೆ ಆಗಿ ಆಗಿಲ್ಲ ಇವ್ರದ?
ಇಲ್ಲ ಇಲ್ಲ
ಮತ್ತೆ ಗಂಡ ಹೆಂಡತಿ ಯಾರು ನೋಡ್ತಾರೆ? ಅಯ್ಯೋ, ನಿಸುಗಿಗೆ ಬರುತ್ತೆ ನಿಂದು.
ಇಲ್ಲ, ನಾನು ಯಾರ ನಾನು ಯಾರ ಮೂಜಂದೆ ಬಂದದ್ದು ಅಂತೇಳಿ ನನಗೆ ಬೇಜಾರಾಗ್ತದೆ.
ನನ್ನ ತಂಗಿ ಗೊತ್ತುಂಟು ಅವಳು ಮೂಜಂತೆ.
ಹೌದು,
ನಿನ್ನ ತಂಗಿ ಮಾರಾಯ.
ಆಯ್ತು ಮಾರ್ರೆ, ಎಂತ ಆಯ್ತು ಈಗ?
ಎಂತ ಆಯ್ತು? ನೀನು ಹಾಗೆಲ್ಲ ಹಿಡ್ಕೊಳ್ಳಿಕ್ಕಿಲ್ಲ ಮಾರಾಯ.
ನೀನು ನೋಡಿದ್ದು ನಿನ್ನ ತಪ್ಪಲ್ವಾ ಮಾರ್ರೆ?
ನೋಡಿದ್ದೆ, ನೀನು ಹಿಡ್ಕೊಳ್ಳೋದು ನಿಂತು ತಪ್ಪಲ್ವಾ?
ಅಣ್ಣ ಅಣ್ಣ,
ತಂಗವ್ವ, ಇವರು ಮೋಸ ಮಾಡ್ತಾರೆ ನಿಂಗೆ.
ಇಲ್ಲ, ಅವನು ಒಳ್ಳೆ ಜ
ಅವನು ಎಂತ ಒಳ್ಳೆ ಜನ ಅವನು,
ಬಾವ
ಒಳ್ಳೆ ಜನಲೇ.
ಎಲ್ಲ ಭಸ್ಮ ಮಾಡಿದ್ದಾನೆ ಅವನು.
ಬಾವ ಬಾವ, ನಿನ್ನ ಮೆಗ್ದಿಯನ್ನು ನೀನು ನನಗೆ ಕೊಟ್ಟರೆ ಇತ್ತೆಡ್ದು ಈ ಗಳಿಗೆಯಿಂದ ನಿನ್ನದೆಲ್ಲ ನನ್ನದೇ.
ಹಾ
ನಿನ್ನದು, ನಿನ್ನದೆಲ್ಲ ನನ್ನದು, ನನ್ನದೆಲ್ಲ ನಿನ್ನದು.
ಏನ್ಲೇ?
ಇಲ್ವಾ?
ಹಾ
ಏ, ನನ್ನ ತಂಗಿನ ನಿಂಗೆ ಕೊಟ್ರೆ ನನ್ನದೆಲ್ಲ ನಿನ್ನದು,
ಹಾ, ನನ್ನದೆಲ್ಲ ನಿನ್ನದು.
ನಿನ್ನದೆಲ್ಲ ನನ್ನದು ಅಲ್ವಾ?
ಹೌದು, ನನ್ನಲ್ಲಿರುವ ಹಣ, ಐಶ್ವರ್ಯ, ಬಂಗಾರ ಎಲ್ಲ ನಿನ್ನದು. ನಿನ್ನಲ್ಲಿರುವ ಸುಖ, ದುಃಖ, ಕಷ್ಟ, ಕಾರ್ಪಣ್ಯ, ಟೊಪ್ಪಿ, ಇದು ಚತ್ತಿ ಬತ್ತಿ ಎಲ್ಲ ನನ್ನದು.
ಹೌದಾ?
ಹೌದು.
ನೀನು ರೆಂಜಾಳಕ್ಕೆ ಹೋಗು, ನಾನು ಕೊಡಪದವಿಗೆ ಹೋಗ್ತೇನೆ, ಆಗ್ಬೋದಾ?
ಯಾಕೆ? ಬೇಡ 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 ಬೇಡ, ಅದು ಸ್ವಲ್ಪ ಇಲ್ಲ, ಪಿರಿಯ ಬೀ ಪಿರಿಯ ಬೀಳ್ತದೆ.
ಹಿರಿಯ ಬೀಳ್ತದ ಅಲ್ವಾ?
ಹೌದು, ಹಾಗೆ ಮಾಡಬೇಡ ಅವಳನ್ನು.
ಹಾಗೆಲ್ಲ ಅವಳು ಇಲ್ಲ ಮರ.
ಹಂಗ ಹಂಗನೆ ಹಂಗನೆ ಹಾಕಂಡ ಬಾವಾ, ನೀ ಹೆಂಗನೆ ಹಾಕಂಡ ಬಾವಾ, ಬಾವಾ ಎನ್ನ ಬಾವಾ, ಎನ್ನ ಬಾವಾ, ನೀ ಅಂಗನೆ ಹಾಕ ಅಂಗನೆ ಹಾಕಂಡ ಬಾವಾ, ನೀ ಬಾವಾ ಬಾವಾ
ಮರ ಆಯ್ತು ಮರ, ಹಾ
ಬಾವಾ ಬಾವಾ
ಆಯ್ತು ಮರ, ನಿಲ್ಲ ಮರ, ಇವನ ಹತ್ರ ಕೇಳ್ಬೇಕಲ್ಲ.
ಆಯ್ತು ಬಾವ, ಕೇಳು ಬಾವಾ.
ಗಂಗವ್ವ, ಅವನು ಮದುವೆ ಆಗ್ತಾನಂತೆ, ಎಲ್ಲೋದ ಅವನು?
ಅಣ್ಣಯ್ಯ. ಹೌದಣ್ಣಯ್ಯ. ಈಗ ಇಲ್ಲಿ, ಈಗ ಇಲ್ಲಿ.
ಇಲ್ಲ, ಅವಸರ ನಿಮಗೆ ಕೇಳ್ತೇನೆ ನಾನು. ಗಂಗವ್ವ, ಅವನನ್ನು ಮದುವೆ ಆಗ್ತೇನೆ ನೀನು?
ಅಣ್ಣ. ಹಾ, ಅವನನ್ನೇ ಮದುವೆ ಆಗ್ತೀನಿ.
ಹಾ
ಅವನನ್ನು ನೋಡ್ತಾ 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 ಶಾನೆ ಪ್ರೀತಿಯಾಗೈತಿ.
ಹಾ
ಸಾರಣೆ ಆಗಿ ಐತಿ,
ಎಲ್ಲ ಎಲ್ರಿಗೂ ಸಾನೆ ಸಾನೆ ಅಂತೇಳಿ ನಿಮ್ಗೆಲ್ಲ
ಸಾರಣೆ ಸಾರಣೆ ಆಗಿ ಆಗಿದೆ, ಇನ್ನು ಸ್ವಲ್ಪ ಬಾಕಿ.
ಬಣ್ಣ ಕೊಡ್ಬೇಕಾ?
ಹೌದು, ಸಾರಣೆ ಆಗಿದೆ, ಇಲ್ಲ ಸಾರಣೆ ಆಗಿದೆ.
ಮತ್ತೆ ಆಯ್ತಾ? ಇಪ್ಪತ್ತೊಂಬತ್ತಕ್ಕೆ ಮುಗೀತದೆಲ್ಲ.
ಏನನ್ನಯ್ಯ?
ಅವನು ಸರಿ,
ಅವನು ಸರಿಯಾದನ?
ಅವನು
ಅವನು ನೋಡಕ್ಕೆ ಮಾತ್ರ ಹಂಗ.
ಬಡ್ಡಿಗೆ ಹಣ ಕೊಡುವ ನರಮಣಿ ಮಾರಾಯ, ಹಣ ಬೇಡ ತುಂಡು ಬಡ್ಡಿಗೆ ಕೊಡ್ತೇನೆ.
ಹಾ, ಬಡ್ಡಿ ಕೊಡ್ತಾವನೆ.
ನಮಗೀಗ ನಾಳೆಗೊಂದು ಒಂದು ಲಕ್ಷ ಬೇಕು, ಕೊಡ್ಬೋದಾ? ಒಂದು ಲಕ್ಷ ನಾಳೆಗೆ.
ಒಂದು ಲಕ್ಷ ನಿನಗೆ ಐದು ಲಕ್ಷ ಕೊರ್ಪೆ.
ಏ ಏ
ನಮಗೆ ದಿನಂಜು ಕೊರ್ಪುಜಿ ನಂಜು ಬಗ್ಗೆ ಬಂಡ್ರ ಮಾರೆ ಕೊರ್ಪೆ ಅಂತ ಹೇಳು. ಐದು ಲಕ್ಷ.
ನಾನು ಕೊಡ್ತೇನೆ ಅಂತ ಹೇಳ್ಬೋದೇ ಮರೆ?
ಹಾ, ಅಪ್ಪ ಇಲ್ಲಿ ಮಾರೆ, ಅಲ್ಲಿ ನಾವಿಲ್ಲೇ ಮದುವೆ ಆಗುವ.
ನಮ್ಮ ಅಪ್ಪ ಇದ್ದಾರಲ್ಲ. ಹಾಗೆಲ್ಲ ಆಗುದಿಲ್ಲ ನಮ್ಮ ಊರಲ್ಲಿ ಬಿಜಾಪುರ.
ಎಲ್ಲಿದೆ ಆ ಜನ? ಊರಲ್ಲಿ ಆ ಜನ ಊರಲ್ಲಿ ಇರ್ಲಿ, ನಾವು ಮದುವೆ ಆಗಿ ಒಂದು ವರ್ಷ ಕರೆದು ರಡ್ಡಿ ಎಲ್ಲೆಲ್ಲಿ ಕುಟ್ಟಿಗಳನ್ನು ಹಿಡ್ಕೊಂಡು ಹೋಗುವ. ಆಗ ಎಂತ ಮಾಡ್ತದೆ ಆ ಜನ ಅಲ್ಲಿ?
ಅದಾಗೆಲ್ಲ ಆಗುದಿಲ್ಲ.
ಆಗುದಿಲ್ಲ.
ನಾವು ಅಲ್ಲಿಗೆ ಹೋಗಿ ಅವ್ರ ಹತ್ರ ಕೇಳಿ ಆಮೇಲೆ ಅವ್ರನ್ನ ನಾನು ಒಪ್ಪಿಸ್ತೇನೆ ನಿಮಗೆ.
ಹಾ ಹಾ, ನಿನಗೆ ಐನಲ್ಲ, ನಿನಗೆ ಪತ್ತು ಲಕ್ಷ ಕೊಡ್ತೇನೆ. ಒಂದು ಅಮ್ಮೇರನೊಂದು ಒತ್ತವನ ಒಂದು ಜವಾಬ್ದಾರಿ ನಿಕ್ಕು ಮಾರೆ.
ಆಯ್ತಾಯ್ತು, ಈಗ ಆಯ್ತು ಮರೆ, ಈಗ ಅಲ್ಲಿಗೆ ಬಿಜಾಪುರಕ್ಕೆ ಹೋಗ್ಲಿಕ್ಕೆ ಆಗಲ್ಲ.
ಬಾವಾ ನೀ ಅಂಗನೆ ಹೋಗುದು. ಏಳು ಏಳು ಜನ ಕೊಳ್ಳುನ ಗಾಡಿ ಉಂಟು ನನ್ನಲ್ಲಿ.
ನಿಂದೇ ಗಾಡಿ ಉಂಟಾ? ಹಾ, ನೀನೇ ಮಾಡಿದ?
ಹಾ ಹೌದು, ನೀನು ಪಿರಾವು ಜೆಟ್ಟು ಅಡ್ಡ ಜೆಪ್ಪು, ನಡು ತೆಟ್ಟು ನೀನು ಜೆಪ್ಪು, ಎದುರು ತೆಟ್ಟು ನಾನು ಜೆಪ್ಪುತ್ತೇನೆ.
ಏ ಅದೇ. ಹಾ ಹೇ ಹೇ
ಅಲ್ಲಿ ಹೋಗುವಾಗೆಲ್ಲ ಮಾರ್ಗ ಸ್ವಲ್ಪ ಸರಿ ಇಲ್ಲ, ಒಂದು ಬಿಡ್ಲಿಕ್ಕೆ ಒಬ್ಬ ಇದ್ದಾನೆ.
ಅಲ್ಲ, ಬಿಡುವುದು ಯಾರು ಮತ್ತೆ? ಹಾ ಹೇ
ಹೌದು, ಒಂದು ಗುರಿக்கு ಬರೋ ದಡಾಳ ಆಗುವಾಗ ಪಿರಾವುಡುತ್ತನ ಈ ನಡುಕು ಬರ್ಪ, ನಡುವಲ್ಲಿದ್ದ ಇವಳು ನನ್ನ ಹತ್ತಿರ ಬರ್ತಾಳೆ. ಮತ್ತೆ ಬಿಡುವವನನ್ನು ದೂಡಿ ಮಾರ್ಗಕ್ಕೆ ಹಾಕುವ, ನಾವು ಹೋಗುವ.
ನಾವು ಹೋಗುವಾಗ ಗಾಡಿಯಲ್ಲಿ ನಿಲ್ತದೆ.
ಹ್ಮ್ ಹ್ಮ್. ಹೋಗು ಹೋಗುವ. ಎಲ್ಲಿ
ಬರ್ತೀಯಲ್ಲ?
ಆಯ್ತು.
ಊರಿಗೆ ಬರ್ತೀಯಲ್ಲ?
ಊರಿಗೆ ಬರ್ತೇನೆ ಮತ್ತೆ.
ಬರ್ತೀಯಾ?
ಬರ್ತೀಯಲ್ಲ?
ಅಯ್ಯೋ, ಬೊಣ್ಣು ತಿಕೊಂಡು ಊರುಗು ದೈ ಮಸನೊಗ್ಲ ಅರ್ಪೇನ್ ಬೋಡಂಡ.
ಏ ಏ ಅಂಕು, ನನ್ನ ಅಪ್ಪ ಅಪ್ಪನ ಹತ್ರ ಮಾತಾಡುವಾಗ ಜಾಗ್ರತೆನಾ?
ಹಾ, ಯಾಕೆ?
ಜೋರಿದ್ದಾರೆ ಅವರು,
ಜೋರಿದ್ದಾರ?
ಹೌದಾ ಹೌದಾ?
ನಮ್ಮಾಗೆಲ್ಲ. ಆಯ್ತಾ?
ಹಾ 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 ಹಾ, ಆಯ್ತು ಆಯ್ತು, ಹೋಗುವ ಹೋಗುದೇ ಹೋಗುವ.
ಗೊತ್ತಾತೇನ? ಜಾಗ್ರತೆಯಿಂದ ಇರ್ಬೇಕಾ? ನಮ್ ಜೊತೆ ಬರ್ಬೇಕಾ?